Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸೂಪರ್ ಆಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತು ಉಪಯೋಗ ಆಗುವಂಥ ಟಿಪ್ಸ್ ಆಗಿರುತ್ತೆ. ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ನಿಮಗೆ ಯಾವುದೋ ಒಂದು ಟಿಪ್ ಯೂಸ್ಫುಲ್ ಆಗೇ ಆಗುತ್ತೆ. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಮೊದಲನೇ tip lunch box. Lunch box ಅಂದಮೇಲೆ ವಾಟರ್ ಬಾಟ್ಲ್ ಇಟ್ಟೇ ಇರ್ತೀವಿ. ಆದರೆ ಲಂಚ್ ಬಾಕ್ಸ್ಗಿಂತ ವಾಟರ್ ಬಾಟ್ಲು ಸ್ವಲ್ಪ ವೆಯ್ಟ್ ಇರುತ್ತೆ. ಇಟ್ಟಾಗ ಈ ಮಕ್ಕಳಂತೂ ಬೇಗ ಚೆಲ್ಕೊ ಚೆಲ್ಲೋದು ಸಾಮಾನ್ಯವಾಗಿ ಚೆಲ್ಕೊಂಬಿಡ್ತಾರೆ. ಸೊ ಅದಕ್ಕೆ ಗ್ರಿಪ್ ಆಗೋ ನಿಲ್ಲಲ್ಲ. ಅದಕ್ಕೊಂದು ಟಿಪ್ ನೋಡೋಣ. ಈ ಇವು ತುಂಬಾ ಯೂಸ್ಫುಲ್ ಆಗತ್ತೆ, ಮಕ್ಕಳಿಗಂತಲೇ ಅಲ್ಲ, ಈ ಆಫೀಸ್ ವರ್ಕಿಂಗ್ ವುಮೆನ್ಸ್ ಆಗಿರ್ಬೋದು, ವುಮೆನ್ನು ಮೆನ್ನು ಎಲ್ರಿಗೂ ಉಪಯೋಗ ಆಗುತ್ತೆ. ಈ ವಾಟ್ರ್ ಬಾಟ್ಲಿಗೆ ಒಂದು ರಿಬ್ಬನ್, ಯಾವುದೋ ಒಂದು ಮನೇಲಿ ರಿಬ್ಬನ್ ಇರುತ್ತಲ್ಲ, ಲೂಸಾಗಿದ್ದರೂ ಪರವಾಗಿಲ್ಲ, ಅದು ಹಾಕಿಬಿಟ್ಟು ಅದಕ್ಕೊಂದು ಪಿನ್ ಹಾಕಿ ಅದನ್ನು ನಾವು ಬ್ಯಾಗ್ಗೆ ತಗಲಾಕ್ಬೇಕು, ಬ್ಯಾಗ್ಗೆ ಹಾಕ್ಬಿಡ್ಬೇಕು ಪಿನ್ನ. ಈ ಥರ ಹಾಕೋದ್ರಿಂದ ಬಾಟ್ಲು ಸೈಡ್ ಅಂದರೆ ನೀಟಾಗಿ ನೋಡ್ಕೊಳ್ಳಿ, ನಿಮಗೆ ಕಾಣದೇ ಇರೋ ಥರ, ಅಂದರೆ ಬೇರೆಯವ್ರಿಗೆ ಕಾಣದೇ ಇರೋ ಥರ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ. ಈ ಥರ ಮಾಡೋದ್ರಿಂದ ಬಾಟ್ಲು ನಾವು ಪಿನ್ ಹಾಕಿ ರಿಬ್ಬನ್ಗೆ ಪಿನ್ ಹಾಕಿರೋದ್ರಿಂದ ಸೈಡಿಗೆ ಕೂಡ ಹೋಗೋದಿಲ್ಲ, ನೀರು ಕೂಡ ಚೆಲ್ಲೋದಿಲ್ಲ. ನೆಕ್ಸ್ಟ್ ಟೈಮ್ ನಿಮ್ಮ ಸ್ಟೂಡೆಂಟ್ಸ್ಗಾಗಲಿ, ಮಕ್ಕಳಿಗಾಗಲಿ, ದೊಡ್ಡವ್ರಿಗಾಗಲಿ, ಚಿಕ್ಕವ್ರಿಗೆ ಈ ಟಿಪ್ಸ್ನ ನೀವು ಟ್ರೈ ಮಾಡ್ಬೋದು. ಸೂಪರಾಗಿ ಕೆಲಸ ಮಾಡುತ್ತೆ. ವರ್ಕಿಂಗ್ ವುಮೆನ್ ಆದರೆ ಬಾಟ್ಲು ಅಂತೂ ಬ್ಯಾಗ್ ಒಳಗಡೆನೇ ಹೋಗಿ ಸೇರ್ಕೊತಾ ಇರುತ್ತೆ. ಆ ಟೈಮಲ್ಲಿ ಈ ಟಿಪ್ನ ನೀವು ಟ್ರೈ ಮಾಡ್ಬೋದಲ್ಲ. ಸೊ ನೆಕ್ಸ್ಟ್ ಟಿಪ್ ನೋಡೋಣ. ಸೊ ನೆಕ್ಸ್ಟ್ ಟಿಪ್ ನೋಡೋದಾದರೆ, ಈ ಥರ ಆರ್ಟಿಫಿಷಿಯಲ್ ಜ್ಯುವೆಲರಿ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ವೆರೈಟಿ ವೆರೈಟಿ ತೊಗೊಂಡು ಇಟ್ಕೊತೀವಿ. ಯಾವ ಥರ ಮೇಂಟೈನ್ ಮಾಡಿದ್ರು ಕೆಲವೊಂದು ಸಲ ಬೈ ಮಿಸ್ಸಾಗಿ ಅದು ಕಿತ್ತೋಗ್ಬಿಡತ್ತೆ ನೋಡಿ ಈ ಥರ. ಸೊ ಹಾಗಂತ ಹೋಗಿ ರೆಡಿ ಮಾಡ್ಸೋಕೆ ಕೊಟ್ಟರೆ ಅದಕ್ಕೆ ದುಡ್ಡು ಕೊಡಬೇಕಾಗತ್ತೆ. ಮೊದಲೇ ಜಾಸ್ತಿ ದುಡ್ಡು ಕೊಟ್ಟು ತಂದಿರ್ತೀವಿ, ಇನ್ನು ರೆಡಿ ಮಾಡ್ಸೋದಕ್ಕೊಂದು ದುಡ್ಡು ಕೊಡಬೇಕಾ ಅಂತ ಬೇಜಾರು ಬೇಡ. ಸೊ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋಣ. ಯಾವ ರೀತಿ ಅಂತೇಳ ನೋಡೋಣ. ಈ ಥರ ಬೈಂಡಿಂಗ್ ವೈರ್ ಅಂತ ಸಿಗತ್ತೆ. ಇದು ಹತ್ತು ರೂಪಾಯಿ ಅಷ್ಟೇ ಇದ್ರ ಬೆಲೆ, ಜಾಸ್ತಿನೂ ಇಲ್ಲ. ಇದಕ್ಕೆ ನಮಗೆ ನಕ್ಲೆಸ್ಗೆ ಎಷ್ಟು ಬೇಕೋ ಅಷ್ಟು ಚಿಕ್ಕದಾಗಿ ಒಂದು ತುಂಡಾಗಿ ಕಟ್ ಮಾಡ್ಕೊಳ್ಳೋಣ. ಈಸಿಯಾಗಿ ಕಟ್ಟಾಗತ್ತೆ, ಅದೇನು ಹಾರ್ಡಾಗಿರೋದಿಲ್ಲ. ಸೊ ಅದನ್ನು ಎಲ್ಲಿ ಕಟ್ಟಾಗಿರುತ್ತೋ ಅಲ್ಲಿ ಗ್ರಿಪ್ಪಾಗಿ ನೋಡಿಕೊಂಡು, ಆ ಕಡೆಗೆ ಈ ಕಡೆ ಗ್ರಿಪ್ ನೋಡಿಕೊಂಡು ಈಸಿಯಾಗಿ ನೀವು ಅದನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಕ್ಲೀನಾಗಿ ಸುತ್ತಬೇಕು ಅಷ್ಟೇ. ಇದರಲ್ಲಿ ಗೋಲ್ಡನ್ ಕಲರ್ ಸಿಗುತ್ತೆ, ನನ್ನ ಹತ್ರ ಇತ್ತು, ಎಲ್ಲೋ ಹಾಕ್ಬಿಟ್ಟಿದ್ದೀನಿ. ಗೋಲ್ಡನ್ ಕಲರ್ ಹಾಕಿದ್ರೆ ಅಂತೂ ಇನ್ನೂ ಎತ್ತು ಕಾಣೋದಿಲ್ಲ, ಚೆನ್ನಾಗಿ ಕಾಣುತ್ತೆ. ತಗೊಂಡು ಟೈಟಾಗಿ ಸುತ್ತಬಿಡಿ. ಎಕ್ಸ್ಟ್ರಾ ಆಯ್ತಂದರೆ ಅಲ್ಲೇ ನೀಟಾಗಿ ಫೋಲ್ಡ್ ಮಾಡ್ಕೊಂಬಿಡಿ. ಹಾಕ್ಕೊಳ್ಳೋವಾಗ ಚುಚ್ಕೊಳ್ದಿರೋ ಥರ, ಯಾಕಂದರೆ ಶಾರ್ಪ್ನೆಸ್ ಇರುತ್ತಲ್ಲ, ಆ ಥರ ನೀಟಾಗಿ ಫೋಲ್ಡ್ ಮಾಡಿ, ಇಲ್ಲಾಂದರೆ ಕಟ್ ಮಾಡಿಬಿಡ್ಬೋದು. ತುಂಬಾ ಸೂಪರಾಗಿ ಕೆಲಸ ಮಾಡುತ್ತೆ, ಕ್ಷಣಗಳಲ್ಲಿ ಕೆಲಸ ಆಗುತ್ತೆ. ಕಿತ್ತೋಯ್ತಪ್ಪ ಅಂತ ದುಡ್ಡು ಕೊಟ್ಟು ತಂದಿರ್ತೀವಿ, ಸೈಡಿಗೆ ಕೂಡ ಬಿಸಾಕೋಕೆ ಮನಸ್ಸಾಗೋದಿಲ್ಲ. ಡಿಸೈನ್ ಕೂಡ ಚೆನ್ನಾಗಿರುತ್ತೆ. ಸೊ ಅಂಥ ಟೈಮಲ್ಲಿ ನೀವು ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ, ಸೂಪರಾಗಿ ಕೆಲಸ ಮಾಡುತ್ತೆ. ಯಾವುದೇ ರೀತಿ ಖರ್ಚಿಲ್ದಿರ ಆರಾಮ್ಸೆ ಮನೇಲಿರುವಂಥ ವಸ್ತುನ ಉಪಯೋಗ ಮಾಡಿ ನಮ್ಮ ನಕ್ಲೀಸ್ನ, ನಮ್ಮ ಚೈನ್ನ ಆರಾಮ್ಸೆ ರೆಡಿ ಮಾಡ್ಕೋಬೋದು.
ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ ಸ್ಪೂನು. ಪಾತ್ರೆಯಲ್ಲಿ ಸಾಂಬಾರಾಗಿರ್ಬೋದು, ಏನಾದರೂ ಸ್ಪೂನ್ ಬಳಸಬೇಕಾಗತ್ತೆ, ಇಲ್ಲಾಂದರೆ ಗಂಜಿ ಮಾಡೋವಾಗಲಿ ಸ್ಪೂನ್ ಬಳಸಲೇಬೇಕು. ಆ ಟೈಮಲ್ಲಿ ಸ್ಪೂನ್ ಪಾತ್ರೆಗಿಂತ ಚಿಕ್ಕದಾಗಿರೋದ್ರಿಂದ ಒಳಗಡೆ ಹೋಗಿ ಬಿದ್ದೋಗ್ಬಿಡುತ್ತೆ. ಆ ಟೈಮಲ್ಲಿ ಈ ಸ್ಟೀಲ್ದು ಕ್ಲಿಪ್ಸ್ ಇರುತ್ತಲ್ಲ, ಆ ಕ್ಲಿಪ್ನ ಹಿಂಗೆ ಹಾಕಿಡೋದ್ರಿಂದ ಸ್ಪೂನ್ ಒಳಗಡೆ ಹೋಗಿ ಬೀಳೋದಿಲ್ಲ. ತುಂಬಾ ಹೆಲ್ಪ್ಫುಲ್ ಮಾ ತುಂಬಾ ಹೆಲ್ಪ್ಫುಲ್ ಆಗತ್ತೆ ಈ ಕ್ಲಿಪ್ ಇರೋದ್ರಿಂದ. ಯಾಕಂದರೆ ಸುಮಾರು ಬಾರಿ ಗಂಜಿ ಮಾಡೋವಾಗ ನಾನು ಒಳಗಡೆ ಬಿದ್ದೋಗುತ್ತೆ, ಯಾಕಂದರೆ ಬಿಸಿ ಇರೋದ್ರಿಂದ ನಾವು ಕೈಯಲ್ಲಿ ಮುಟ್ಟೋಕ್ಕೂ ಆಗಲ್ಲ, ನಾವು ಕೈ ಸುಟ್ಕೋಬೇಕಾಗತ್ತೆ. ಅಂಥ ಟೈಮಲ್ಲಿ ಈ ಥರ ಸ್ಟೀಲ್ ಕ್ಲಿಪ್ಪಲ್ಲಿ ನಾವು ಒಂದು ಗ್ರಿಪ್ಪಾಗಿ ನಿಲ್ಲೋದಕ್ಕೆ ನಾವು ರೆಡಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಅದೇ ಥರ ಒಂದು ಬೌಲಲ್ಲಿ ಏನಾದರೂ ಸಾಂಬಾರು ಮಜ್ಜಿಗೆ ಅಂತ ಹಾಕಿರ್ತೀವಿ. ಆ ಟೈಮಲ್ಲಿ ಬೌಲ್ಗಿಂತ ಸ್ಪೂನ್ ದೊಡ್ಡದಾಗಿರ್ಬೋದು, ಚಿಕ್ಕದಾಗಿರ್ಬೋದು, ಆ ಥರ ಆದಾಗ ಆ ಟೈಮಲ್ಲಿ ಈ ಕ್ಲಿಪ್ನ ನಾವು ಹಾಕಿಡೋದ್ರಿಂದ ನಮಗೆ ಯಾವುದೇ ರೀತಿ ಚೆಲ್ಲೋದಿಲ್ಲ, ಈಸಿಯಾಗಿ ನಿಲ್ಲತ್ತೆ. ನೆಕ್ಸ್ಟ್ ಟಿಪ್, ಈ ಥರ ರಿಬ್ಬನ್ಸ್ ಮನೇಲಿ ಹೆಣ್ಮಕ್ಳಿದ್ದಾರೆ ಅಂದರೆ ಈ ಥರ ರಿಬ್ಬನ್ಸ್ ಇದ್ದೇ ಇರುತ್ತೆ. ಯೂಸ್ ಮಾಡ್ತಾ ಮಾಡ್ತಾ ಅದು ಲೂಸ್ ಆಗಿಬಿಡತ್ತೆ. ಬಿಸಾಡೋ ಬದಲು ಈ ಟ್ರಿಕ್ನ ನೀವು ಟ್ರೈ ಮಾಡಿ ನೋಡಿ. ಏನಪ್ಪ ಅಂದರೆ ಸ್ವಲ್ಪ ಬೌಲಲ್ಲಿ ಬಿಸಿ ನೀರು ತಗೊಳ್ಳಿ, ಸ್ವಲ್ಪ ಚೆನ್ನಾಗಿ ಕುದಿಯೋವಂಥ ನೀರು ತಗೊಂಡು ಅದರಲ್ಲಿ ಲೂಸ್ ಆಗಿರುವಂಥ ರಿಬ್ಬನ್ಸ್ನ ಹಾಕಿಟ್ಬಿಡಿ. ಒಂದು ಐದು ನಿಮಿಷ ಬಿಟ್ಟ ನಂತರ ಲೂಸ್ ಆಗಿರೋದು ನೋಡ್ತಿರ್ಬೋದು, ಆ ಗೋಲ್ಡನ್ ಕಲರ್ ನೋಡಿ ಎಷ್ಟು ಚಿಕ್ಕದಾಗ್ಬಿಡ್ತು. ಆ ನೀರಿನ ಅಂಶ ಎಲ್ಲ ಎಳ್ಕೊಂಡಾಗ ಬಿಸಿಗೆ ಅದೇನಾಗತ್ತೆ, ಟೈಟ್ ಆಗತ್ತೆ. ಸೊ ಆಗ ನಾವು ಆರಾಮ್ಸೆ ಬಳಕೆ ಮಾಡ್ಬೋದು. ನಿಮಗೆ ತೋರಿಸ್ತೀನಿ ಮತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಿಸಿ ಇರೋಗೆ ತೆಗ್ದು ನಾನು ಇಷ್ಟು ಮಾತ್ರ ಆದರೆ ಸಾಕು, ತೆಗೆದ್ಬಿಡಿ. ಅದು ನೋಡಿ ಅದು ತುಂಬ ಎಕ್ಸ್ಪ್ಯಾಂಡ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ನಾನು ಆಮೇಲೆ ನಿಮಗೆ ತೋರಿಸ್ಕೊಡ್ತೀನಿ. ಈಗ ನೀರು ಕೂಡ ತಣ್ಣಗಾಯಿತು, ರಿಬ್ಬನ್ನು ಅದರಲ್ಲೇ ಬಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗುತ್ತೆ ನೋಡಿ, ನೀ ನೀಟಾಗಿ ಟೈಟಿಂದ ಎಕ್ಸ್ಪ್ಯಾಂಡ್ ಆಗುತ್ತೆ. ಆಗಲೇ ಇದ್ದಿದ್ದ ರಿಬ್ಬನ್ಗೂ ಇವಾಗ ರಿಬ್ಬನ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ಸೂಪರಾಗಿ ಕೆಲಸ ಮಾಡುತ್ತೆ. ಸೊ ಸ್ನೇಹಿತರೆ ನೋಡಿದ್ರಲ್ಲ, ಇವತ್ತಿಂದು ಡೈಲಿ ಲೈಫಲ್ಲಿ ಉಪಯೋಗ ಆಗುವಂಥ ಕೆಲವೊಂದು ಟಿಪ್ಸ್ ನಿಮಗೆ ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿರೋ ಒಂದೊಂದು ಲೈಕ್ ಕೊಡಿ, ಹಾಗೆ ಯಾವ ಟಿಪ್ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ. Thank you very much.